ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಹೊಸಪೇಟೆ ವೃತ್ತದ ಬಳಿ ಇರುವ ಕ್ಷೀರಭವನದಲ್ಲಿ ನೂತನವಾಗಿ ನಂದಿನಿ ಗ್ಯಾಲಕ್ಸಿ ನಂದಿನಿ ಉತ್ಪನ್ನಗಳ ಮಾರಾಟ ಮಳಿಗೆಯನ್ನು ಮಾಜಿ ಸಂಸದ ಹಾಗೂ ಬಮೂಲ್ನ ಅಧ್ಯಕ್ಷ DK Suresh, ಶಾಸಕ HC Balakrishna, ಬಮೂಲ್ನ ಉಪಾಧ್ಯಕ್ಷ KEB Rajanna, ಮಾಜಿ ಶಾಸಕ ರಾಜಣ್ಣ, ಬಮೂಲ್ನ ಮಾಜಿ ಅಧ್ಯಕ್ಷ ನರಸಿಂಹಮೂರ್ತಿ, ಕೆಂಪೇಗೌಡ ಆಸ್ಪತ್ರೆಯ ಅಧ್ಯಕ್ಷ HN Ashok, Chandregowda, Pujaripalya Krishnamurthy ರವರುಗಳು ಟೇಪ್ ಕತ್ತರಿಸುವುದರ ಮೂಲಕ ನಂದಿನಿ ಗ್ಯಾಲಕ್ಸಿ ಮಳಿಗೆಯನ್ನು ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ನಂದಿನಿ ಗ್ಯಾಲಕ್ಸಿಯ ಮಾಲೀಕ ಧನಂಜಯರವರು ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದರು.
ಧನಂಜಯ, ನಮಸ್ತೆ.
ಸರ್ ನಮಸ್ತೆ.
ಇವತ್ತು ಮಾಗಡಿನಲ್ಲಿ ನಂದಿನಿ ಮಿಲ್ಕ್ ಗ್ಯಾಲಕ್ಸಿ ಅನ್ನೋ ಒಂದು ಅಂಗಡಿಯನ್ನು ಓಪನ್ ಮಾಡಿದ್ದಾರೆ ಸರ್.
ಹೌದು,
ಹಾಗಾಗಿ ಅದ್ರ ಬಗ್ಗೆ ಹೇಳಿ ಸರ್, ಏನೆಲ್ಲ ವಸ್ತುಗಳು ಸಿಗ್ತವೆ ಇಲ್ಲಿ?
ಮೊದಲನೇದಾಗಿ ನಮ್ಮ ಮಾಜಿ ಸಂಸದರಾದಂಥ DK Suresh ಅಣ್ಣ ಮತ್ತು ಬಾಲಣ್ಣ ಹಾಗೂ ತಮ್ಮದಣ್ಣವರ ಆಶೀರ್ವಾದದಿಂದ ಮಾಗಡಿ ಪ್ರಥಮ ಬಾರಿಗೆ ಬೆಂಗಳೂರು ಡೈರಿಯಿಂದ ಫ್ರಾಂಚೈಸಿ ಕೊಟ್ಟು, ಇದೇ ಪ್ರಥಮ ಬಾರಿಗೆ ಮಾಗಡಿಗೆ. ಈ ಹಿಂದೆ ಎಲ್ಲ ಮಂಡ್ಯ ಅಲ್ಲಿತ್ತು, ಈಗ ಬೆಂಗಳೂರು ಡೈರಿಯಿಂದನೇ ನನಗೆ ಪ್ರಥಮವಾಗಿ ಫ್ರಾಂಚೈಸಿ ಕೊಟ್ಟವ್ರೆ. ಎಲ್ಲ ಆಲ್ ಓವರ್ ನಂದಿನಿ ಪ್ರಾಡಕ್ಟ್ ಏನು A to Z ಏನು ನಂದಿನಿ ಪ್ರಾಡಕ್ಟ್ ಐತೋ ಅದನ್ನೆಲ್ಲ ಮಾರಾಟ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಪ್ರತಿಯೊಂದು ಪ್ರಾಡಕ್ಟನ್ನು ಸಹ ಇಲ್ಲಿ ಅವೈಲಬಲ್ ಆಗೋ ಥರ ಇಟ್ಟಿದ್ದೀನಿ ಸರ್.
ಈಗ ಬಲ್ಕಾಗಿ ಏನಾರ ಬೇಕು ಅಂತಂದ್ರೆ ಯಾವ ರೀತಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಹೌದು, ಮದುವೆ ಮತ್ತು ಸಮಾರಂಭಗಳಿಗೆ ಏನಾದ್ರು ಬಲ್ಕ್ ಇದ್ದಾಗ, ಹಾಲು ಮೊಸರು ಹೆಚ್ಚಿಗೆ ಲೀಟ್ರ್ ಇದ್ದಾಗ ಅವ್ರಿಗೆ ಸ್ಪಾಟ್ಗೆ ಡೆಲಿವರಿ ಕೊಡೋ ವ್ಯವಸ್ಥೆನೂ ಸಹ ಮಾಡ್ತೀನಿ. ಐಸ್ ಕ್ರೀಮು ಈ ಥರ ವ್ಯವಸ್ಥೆ ಇದ್ದಾಗ.
ಈಗ ಸ್ವೀಟ್ ಬಾಕ್ಸ್ ಏನೋ ಬೇಕು ಅಂತ ಅಂದಾಗ ನಿಮ್ಗೆ ಯಾವ ರೀತಿ ಅದನ್ನು ಕನ್ವಿನ್ಸ್ ಮಾಡಬೇಕು?
ಸ್ವೀಟ್ ಬಾಕ್ಸ್ ಅಂದ್ರೆ ಮುಂಚೆಗೆ ಹೇಳಿದ್ರೆ ನಮ್ಗೆ ಇಷ್ಟು ಬಾಕ್ಸ್ ಬೇಕು, ನಮಗೆ ಜಾಸ್ತಿ ಆರ್ಡ್ರುಗಳು ಬೇಕು ಅಂದಾಗ ನಾವು ಇಂಡೆಂಟ್ ಹಾಕಿ ತರಿಸ್ಕೊಳ್ಳೋ ವ್ಯವಸ್ಥೆ ಮಾಡಿಸ್ತೀವಿ ಸರ್.
ಅದು ಎಷ್ಟು ದಿನ ಬೇಕು ನಿಮಗೆ?
ಏನಿಲ್ಲ, ಇವತ್ತು ಸಂಜೆ ಹೇಳಿದ್ರೆ ನಾವು ಬೆಳಗ್ಗೆ ತರಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ಇರುತ್ತೆ ನಮ್ಮಲ್ಲಿ ಅವೈಲಬಿಲಿಟಿ ಇರ್ತದೆ ಹೆಚ್ಚಿಗೆನೆ. ಆಲ್ಮೋಸ್ಟ್ ಏನು ಜಾಸ್ತಿ ಬಾಕ್ಸ್ ಬೇಕಾದಾಗ, ಏನಾದ್ರು ಫಂಕ್ಷನ್ಗಳು ಇದ್ದಾಗ ಬೇಕಾದಾಗ ಖಂಡಿತ ತರೋ ವ್ಯವಸ್ಥೆ ಮಾಡಿಸ್ತೀನಿ. ನನ್ನ ಉದ್ದೇಶ, ನಾನು ಹೇಳ್ತಾ ಇರೋದು ಏನು, ಗ್ರಾಹಕರು ಕೇಳ್ಕೊತಾ ಇರೋದು, ನಂದಿನಿ ಬಳಸಿದ್ರೆ ನಂದಿನಿ ಇನ್ನೂ ಸ್ವಲ್ಪ ಉನ್ನತ ಮಟ್ಟಕ್ಕೆ ಹೋಯ್ತದೆ, ಮಾರ್ಕೆಟಿಂಗ್ ಸಿಕ್ಕಿ ರೈತರು ಇನ್ನೂ ಸ್ವಲ್ಪ ಉದ್ಧಾರ ಚೆನ್ನಾಗಿ ಆಗ್ಬೋದು ಅನ್ನೋ ಒಂದು ಭಾವನೆ ಸರ್. ನಂದಿನಿ ಬಳಸಿ ಅಂತ ಗ್ರಾಹಕರಲ್ಲಿ ಕೇಳ್ಕೊತೀವಿ.
ನೀವು ಮಾಡಿದಿರ್ತಕ್ಕಂಥ ನಂದಿನಿ ಇದರಲ್ಲಿ ಗ್ಯಾಲಕ್ಸಿನಲ್ಲಿ ರೇಟ್ ಏನೋ ಕಡಿಮೆ ಏನೋ ಕೊಡ್ಲಿಕ್ಕೆ ಸಾಧ್ಯತೆ ಇದೆ? ಡಿಸ್ಕೌಂಟ್ ಏನಾರ?
ಹಾಂ, ಮಾಮೂಲಿ ಸರ್, ನಮ್ದು ಏನು MRP ಇರ್ತದೋ ಆ ರಿಟೇಲ್ MRP ಏನು ಬರುತ್ತೋ ಅದನ್ನೇ ಸರ್, ನಾವೇನು ಜಾಸ್ತಿ ಏನು ಮಾಡಲ್ಲ, MRP ರೇಟಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಡಿಸ್ಕೌಂಟ್ ಏನೋ ಕೊಡ್ಲಿಕ್ಕೆ ಆಗುತ್ತೆ ಜಾಸ್ತಿ ಬಲ್ಕಾಗಿ ತೊಗೊಂಡಂಥ ಸಂದರ್ಭದಲ್ಲಿ?
ಹಾಂ, ಬಲ್ಕಾಗಿ ತಗೊಂಡೋಗಿ ಡಿಸ್ಕೌಂಟ್ ಕೊಡ್ತೀವಿ ಸರ್. 1 ರೂಪಾಯಿ 5 ಪೈಸೆ ಡಿಸ್ಕೌಂಟ್ ಮಾಡಿ ಹೆಚ್ಚಿಗೆ ತಗೊಂಡಾಗ ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಡೋ ವ್ಯವಸ್ಥೆ ಮಾಡ್ತೀವಿ. ನಮ್ಮಲ್ಲಿ ವಾಟರ್ ಬಾಟ್ಲ್ ವ್ಯವಸ್ಥೆ ಎಲ್ಲ ಇದೆ. Thank you,
Nandini ಗ್ಯಾಲಕ್ಸಿನ ಓಪನ್ ಮಾಡಿದ್ದಾರೆ ಇವತ್ತು, ಶುಭವಾಗಲಿ ಅಂತ ನಾನು ಕೂಡ ಆಶಿಸ್ತೀನಿ.
thank you sir.
ಮಾಡ ಸರ್ ನಮಸ್ತೆ.
ನಮಸ್ತೆ.
ತಾವು ಕೂಡ ಈಗ ನಂದಿನಿ ಗ್ಯಾಲಕ್ಸಿಗೆ ಓಪನ್ಗೆ ಬಂದಿದ್ದೀರಾ.
ಓಕೆ,
ಇಲ್ಲಿ ಬುಕ್ಸ್ದೊಂದು ಗ್ಯಾಲರಿ ನೋಡಿದ್ರಿ, ಅದ್ರ ಬಗ್ಗೆ ಹೇಳಿ ಸರ್.
ಹೌದು. ಮಾಗಡಿಯ ಸಂಸ್ಕೃತಿ ಸಜ್ಜನ ಬಂಧುಗಳಿಗೆ ಶಿರಬಾಗಿ ನಮಿಸುತ್ತೇನೆ. ಧರ್ಮಪ್ರಭು ನಾಡೊಡೆಯ ಗೌಡ ಕುಲಭೂಷಣ ಕೆಂಪೇಗೌಡರಂತಹ ಮಹನೀಯರನ್ನ ನಾಡಿಗೆ ನೀಡಿದಂಥ ಪುಣ್ಯ ಭೂಮಿ ಮಾಗಡಿಯ ಕಣಕಣವು ಧನ್ಯ. ಇನ್ನು ಹೊಸಪೇಟೆ ಸರ್ಕಲಲ್ಲಿ ಇವತ್ತು ಗವಿನಾಮಂಗಲ ತಾಲೂಕಿನ ರಾಜಕೀಯಕ್ಕೆ ಚತುರತೆಯನ್ನು ಚಾಲನೆ ನೀಡಿದಂಥ ಪುಣ್ಯಭೂಮಿ. ಅಲ್ಲಿ ಗವಿ ಇದೆ. ಗವಿ ಇರೋದ್ರಿಂದ ಅವರಿಗೆ ಗವಿ ಗಂಗಾಧರೇಶ್ವರ ದೇವರಿದೆ, ಗವಿನಾಗಮಂಗಲ ಅಂತ ಕರೀತಾರೆ. ಅಲ್ಲಿನ ಸಹೋದರ ಧನಂಜಯರವರು ನಂದಿನಿ ಗ್ಯಾಲಾಕ್ಸಿಯನ್ನು ಹೊಸಪೇಟೆ ವೃತ್ತದಲ್ಲಿ ಬಮೂಲ್ ಕಚೇರಿಯಲ್ಲಿ ಇವತ್ತು ಆರಂಭಿಸಿದ್ದಾರೆ. ಒಂದು ವೈಶಿಷ್ಟ್ಯ ಅಂದರೆ ಮಾಗಡಿ ಪಟ್ಟಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ಗ್ರಂಥಾಲಯವನ್ನು ಪುಸ್ತಕಗಳ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥ ಸ್ಥಳ ಇದು ಪ್ರಾತಸ್ಮರಣೀಯವಾದದ್ದು. ಸೊ ಇಲ್ಲಿ ನಾವು ವ್ಯಾಪಾರಕ್ಕಾಗಿ ಬರೋದಿಲ್ಲ. ಸಾಹಿತ್ಯ, ಕಲೆ, ಸಂಗೀತ, ನೃತ್ಯ, ಜನಪದ, ಜೀವವೈವಿಧ್ಯ, ಕೃಷಿ ಬದುಕನ್ನು, ಮಹಿಳೆಯರ ಬದುಕನ್ನು ಕೂಡ ನಾವು ಓದ್ಕೊಂಡು ಹೋಗ್ಬೋದು. ಇಲ್ಲಿ ನಮ್ಮ ಬೈರಮಂಗಲ ರಾಮೇಗೌಡರವರು ಬರೆದಿರ್ತಕ್ಕಂಥ ಬೆಂಗಳೂರು ಬೆಡಗು ಅಂತಕ್ಕಂಥ ಅಮೂಲ್ಯ ಕೃತಿ ಇದೆ. ಚಿಕ್ಕನಾಯಕನಹಳ್ಳಿ ಉಪ್ಪಾರ ಸಮುದಾಯದ ಕೃತಿ ಇದೆ. ಒಕ್ಕಲಿಗ ಅಪ್ಪಾಜಿಗೌಡರು ಬರೆದಿರ್ತಕ್ಕಂಥ ಕೃತಿಗಳಿದೆ. ಹಾಗಾಗಿ ಇದೊಂದು ಸ್ಮರಣೀಯವಾದಂಥ ಜಾಗ. ಪಟ್ಟಣದವರು, ತಾಲೂಕಿನವರು ಒಮ್ಮೆನಾದರೂ ಬಂದು ಭೇಟಿ ಕೊಡಿ. ಈ ಕಂಪನಿಯಿಂದ ತಯಾರಾಗ್ತಕ್ಕಂಥ ತಿನಿಸುಗಳನ್ನು ಕೊಂಡ್ಕೊಳ್ಳಿ. ಈತ ಚಿಕ್ಕವನಿದ್ದಾನೆ, ಕೆಂಪೇಗೌಡರ ಪ್ರತಿನಿಧಿ ಅಂತ ಭಾವಿಸ್ಕೊಳ್ತೇನೆ. ಹೊಗಳಿಕೆ ಎಲ್ಲ ಎಲ್ಲರೂ ಪ್ರೋತ್ಸಾಹ ನೀಡೋಣ, ಹೆಚ್ಚೆಚ್ಚಾಗಲಿ. ಈ ನಂದಿನಿ ಇದೆಯಲ್ಲ, ಭಾರತೀಯ ಪರಂಪರೆ ಆರಂಭವಾದದ್ದೇ ನಂದಿ. ಸಿಂಧೂ ಕೊಳದ ನಾಗರಿಕತೆಯಲ್ಲಿ ನಾವು ಗೋವನ್ನು ಪೂಜೆ ಮಾಡ್ತೀವಿ, ಹಸುವನ್ನು ಪೂಜೆ ಮಾಡ್ಕೊಂಡು ಬರ್ತೇವೆ. ವೃಷಪತಿನಾಥ ಪಶುಪತಿನಾಥ ಅಂತ ಕರಿತೇವೆ. ಹಾಗಾಗಿ ಇದೊಂದು ಮೂಲ ಪ್ರಭೆ ಆಗಲಿ, ಮೂಲ ಗುರಿ ಆಗಲಿ, ಸಮಾಜಮುಖಿ ಚಿಂತನೆ ಬರಲಿ, ಸಮಾಜಕ್ಕೆ ಒಳಿತಾಗಲಿ, ನಂದಿನಿ ಗ್ಯಾಲಾಕ್ಸಿ ನಾಡಿನ ಗ್ಯಾಲಾಕ್ಸ್ ಆಗಲಿ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ. ಧನ್ಯವಾದಗಳು.
Thank you.
ನಾಟಿ ತುಪ್ಪ ಇದು.
ನಾಟಿ.
ಅಂದ್ರೆ ನೀವು ನಂದಿನಿಯವರೇ ಮಾಡಿರೋದು.
ನಮ್ಮ ಬೊಮ್ಮೂಲಲ್ಲಿ ಮಾತ್ರ ಇರೋದು ಇದು.
ನೀವು ಮಾರ್ಬೇಕಾದ್ರೆ ನಂದಿನಿ ಬ್ರ್ಯಾಂಡ್ ಹಾಕಿ ಮಾರ್ಬೇಕು.
ನಿಮ್ದು ಅದು,
ನಮ್ಮದು ನಂದಿನಿ.
ನಂದಿನಿದು.
ಸ್ವಲ್ಪ ದುಬಾರಿ ಇರ್ಬೇಕು ಸರ್,
ದುಬಾರಿ.
ಎಷ್ಟು?
ದುಬಾರಿ ಇರ್ಬೇಕು.
ಅದು 800 ಅರ್ಧ ಲೀಟ್ರು.
ಅರ್ಧ ಲೀಟ್ರ್, ಒಂದು ಲೀಟ್ರ್ 1,500, 1,800.
ಅದು ಮಾಮೂಲಿ ತುಪ್ಪ.
ಇನ್ನು ಸ್ವಲ್ಪ ದಪ್ಪ ಆಗ್ಬಿಡೋದು.
ಇದು 700 ರೂಪಾಯಿ,
680.
680 ರೂಪಾಯಿ. ಯಾವುದು?
ಹೆಂಗೆ ಡಿಫ್ರೆನ್ಶಿಯೇಟ್ ಹೆಂಗ್ ಮಾಡ್ತೀರಾ ಅದನ್ನು ಅದನ್ನು?
ಅದು ದೇಶ ಸಪ್ರೇಟಾಗಿ ಹಾಲೇ ತಗೋತಾರಲ್ಲ, ದೇಸಿ ಹಾಲು ಸಪ್ರೇಟಾಗಿ ತಗೋತಾರಲ್ಲ.
ಹಾಲು ಕಲೆಕ್ಷನ್ ಮಾಡೋದೇನೆ ಮಾಗಡಿನಲ್ಲಿ ಕಲೆಕ್ಟ್ ಮಾಡ್ತೀವಲ್ಲ, ಮಾಗಡಿನಲ್ಲಿ ಸುಮಾರು 2,000 ಲೀಟ್ರ್ ಮೇಲೆ 2,500 ಲೀಟ್ರ್ ಬರ್ತದೆ.
ಏನ್ ಕೊಡ್ತೀರಾ ರೇಟು?
60 ರೂಪಾಯಿ ಇತ್ತು, 70 ರೂಪಾಯಿ ಮಾಡ್ತೀವಿ.
ಮಿನಿಮಮ್ 4-5ಕ್ಕೆ.
70 ಇಲ್ಲ, 60 ಇತ್ತು, 70.
55, 58 ಇತ್ತು.
ಹಾಂ, 57 ಇತ್ತು, 70 ಮಾಡ್ತೀವಿ.
57 ಇತ್ತು, ಈಗ 70 ರೂಪಾಯಿ ಮಾಡಿದ್ರು.
ದೇಸಿ ಹಾಲು ಇದು, ಸೀಮೆ ಹಸಿ ಹಾಲಲ್ಲ ಇದು. ಇದು ಲೋಕಲ್ ನಾಟಿ ಹಸುಗಳನ್ನ ಹಾಲು ಇದು. ದಯಮಾಡಿ ಇದನ್ನ ಸ್ವಲ್ಪ ಬೆಲೆ ಜಾಸ್ತಿ, ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಇದನ್ನ ಉಪಯೋಗಿಸ್ಬೇಕು ಅಂತ ಮನವಿ ಮಾಡ್ತಾ ಇದ್ವಿ ಎಲ್ಲರಿಗೂ, ಗ್ರಾಹಕರಿಗೆ. ರೇಟ್ ಎಷ್ಟಿದೆ?
ಲೀಟರ್ 120 ರೂಪಾಯಿ,
ಲೀಟರ್
60 ರೂಪಾಯಿ ಅರ್ಧ ಲೀಟ್ರು, 1 ಲೀಟ್ರು 120 ರೂಪಾಯಿ.
ಲೀಟ್ರು 120 ರೂಪಾಯಿ. ಡಾಕ್ಟರ್ ಖರ್ಚು ಕಡಿಮೆ ಆಯ್ತದೆ ಇದನ್ನ ಯೂಸ್ ಮಾಡಿದ್ರೆ.
A2 milk ಇದು.
ಲೋಕಲ್ ಮಿಲ್ಕ್ ರೀ, ನಾಟಿ ಹಸು ಹಾಲ್ ರೀ.
ನಾಟಿ ಹಸು ಹಾಲನ್ನ ಸಪರೇಟ್ ಆಗಿ ಕಲೆಕ್ಟ್ ಮಾಡ್ತಾ ಇದೀವಿ. ಪ್ರತಿ ದಿನ ನಾಟಿ ಹಸು ಹಾಲನ್ನೇ 2,500 ಲೀಟರ್ ಕಲೆಕ್ಟ್ ಮಾಡ್ತೀವಿ ಇಲ್ಲಿ ಮಾಗಡಿ ತಾಲೂಕಿನಲ್ಲಿ. ಕನಕಪುರದಲ್ಲಿ 2,500 ಲೀಟರ್ ಕಲೆಕ್ಟ್ ಮಾಡ್ತೀವಿ, 5,000 ಲೀಟರ್ ಕಲೆಕ್ಟ್ ಆಗುತ್ತೆ. ನಾಟಿ ತುಪ್ಪ, ನಾಟಿ ಹಾಲು ನಮ್ಮಲ್ಲಿ ಬಿಟ್ರೆ ಇನ್ನೆಲ್ಲೂ ಒರಿಜಿನಲ್ ಸಿಗೋದಿಲ್ಲ. ಬೇರೆಯವರೆಲ್ಲ ಏನು A2 milk ಅಂತ ಮಾಡ್ತಾರೆ, ಅದು ಯಾವುದು A2 milk ಅಲ್ಲ, ಇದೇ ಒರಿಜಿನಲ್ A2 milk.
ಇವು A1 milk ಇದು.
ದೇಶೀಯ ಪರಂಪರೆಯನ್ನು ಉಳಿಸೋದಕ್ಕೆ ದೇಶೀಯ ಹಸುಗಳನ್ನು ಸಾಕ್ತಕ್ಕಂಥ ಪಶುಪಾಲಕರಿಗೆ ಏನಾದರೂ ಪ್ರೋತ್ಸಾಹ ಇದೆಯಾ?
ಈಗ ಆಲ್ರೆಡಿ ಪ್ರೋತ್ಸಾಹ ಮುಖಾಂತರನೇ ಯಾರು ದೇಸಿ ಹಸುಗಳನ್ನ ತಗೊಂಡ್ರು ಅವ್ರಿಗೆಲ್ರಿಗೂ 50% ಸಬ್ಸಿಡಿ ದರದಲ್ಲಿ ನಾವು ಹಸುಗಳನ್ನ ಕೊಟ್ಟಿದ್ದೇವೆ ಕಳೆದ ಸಾಲಿನಲ್ಲಿ.
ಓಕೆ.
ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಮಾಗಡಿ ತಾಲೂಕು ಮತ್ತು ಕನಕಪುರ ತಾಲೂಕು ಎರಡು ಕಡೆ ನಾವು ಶೇಖರಣೆಯನ್ನ ಪ್ರಾರಂಭ ಮಾಡಿದ್ವಿ. ಸುಮಾರು 5,000 ಲೀಟರ್ ಹಾಲು ಬರ್ತಾ ಇದೆ. ಆ ಹಾಲನ್ನ ನಾವು ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ನಾಟಿ ಹಸು, ಏನು ನಾವು ನಾಟಿ ಅಂತ ಕರಿತೀವಿ, ಕೆಲವರು A2 milk ಅಂತ ಕರೀತಾರೆ, ಬೇರೆ ಬೇರೆ ಒಬ್ಬೊಬ್ರು ಒಂದೊಂದು ರೀತಿನಲ್ಲಿ ವ್ಯಾಖ್ಯಾನ ಮಾಡ್ತಾರೆ. ಆದ್ರೆ ನಮ್ಮ ಗುಣಮಟ್ಟದಲ್ಲಿ ಉತ್ಕೃಷ್ಟ ಆಗಿರ್ತಕ್ಕಂಥದ್ದು, ಯಾವುದೇ ಅಡಲ್ಟ್ರೇಷನ್ ಇಲ್ಲ, ನೇರವಾಗಿ ರೈತರಿಂದ ಗ್ರಾಹಕರಿಗೆ ತಲುಪಿಸುವಂತ ವ್ಯವಸ್ಥೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ನಾಟಿ ಹಸು ಹಾಲು ಜೊತೆಗೆ ನಾಟಿ ತುಪ್ಪ ಕೂಡ ನಾಟಿ ತುಪ್ಪನೇ ನಾವು ಮಾರುಕಟ್ಟೆಗೆ ಕೊಡ್ತಾ ಇದ್ವಿ. ಆದ್ರೆ ಬೆಲೆ ಸ್ವಲ್ಪ ಜಾಸ್ತಿ ಇದೆ. ಸೊ ಸಾಕಷ್ಟು ಆರೋಗ್ಯಕ್ಕೆ ಬಹಳ ಒಳ್ಳೇದಾಗ ಕೂಡ ಆಗುತ್ತೆ.
ಸರ್, ನಂದಿನಿ ಪ್ರಾಡಕ್ಟ್ ಯಾಕೆ ಗ್ರಾಹಕರು ತಗೋಬೇಕು ಅಂತ ನೀವು ಹೇಳಕ್ಕೆ ಇಷ್ಟಪಡ್ತೀರಾ?
ನಂದಿನಿ ಯಾವತ್ತು ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿದೆ. ಸೊ ನಂದಿನಿ ಒಂದು ರೈತರ ಸಂಸ್ಥೆ. ಸೊ ಹಾಗಾಗಿ ರೈತರ ಹಿತ ಕಾಪಾಡುವಂಥದ್ದು, ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ನಂದಿನಿ ಪ್ರಾಡಕ್ಟ್ಗಳು ಇವತ್ತು ರಾಜ್ಯ, ರಾಷ್ಟ್ರ ಮತ್ತು ವಿಶ್ವದ ಎಲ್ಲ ಕಡೆ ಗಮನವನ್ನು ಸೆಳೆದಿದೆ. ಸೊ ಹಾಗಾಗಿ ಇವತ್ತು ನಂದಿನಿ ಹಾಲನ್ನ, ನಂದಿನಿ ಪದಾರ್ಥಗಳನ್ನ ಬಳಸಿ ಅಂತೇಳಿ ನಾವು ಇವತ್ತು ಮನವಿ ಮಾಡ್ತಾ ಇದ್ದೇವೆ. ಬೇರೆ ಬೇರೆ ಕಂಪನಿಗಳು ಕಡಿಮೆ ದರದಲ್ಲಿ ಕೊಟ್ಟರು ಕೂಡ ನಾವು ಅವ್ರಿಗೆ ಕಾಂಪಿಟೇಟಿವ್ ಆಗಿ ನಾವು ಮಾರಾಟ ಮಾಡ್ತಾ ಇದ್ದೀವಿ. ಆದರೆ ಅವರು ಅಡಲ್ಟ್ರೇಷನ್ ಕೆಲವರು ಮಾಡ್ತಾರೆ, ಸೆಲ್ಫ್ ಲೈಫ್ ಜಾಸ್ತಿ ಕೊಟ್ಟು ಮಾಡ್ತಾರೆ. ಸೊ ನಾವು ಆರೋಗ್ಯದ ದೃಷ್ಟಿಯಿಂದ ನಾವು ಎಲ್ಲ ಮೆಷರ್ಸ್ ಅನ್ನು ತಗೊಂಡು ನಾವು ಮಾರಾಟ ಮಾಡ್ತಾ ಇದ್ದೀವಿ. ಬಾರ್ ಕೋಡ್ ಹಾಕ್ಬೇಕು ಅಂತ ಮಾಡಿದ್ದೀವಿ. ಈಗ ಬಾರ್ ಕೋಡ್ ಸಿಸ್ಟಮ್ ಇರಲಿಲ್ಲ. ಸೆಕ್ಯೂರಿಟಿ ಕೋಡ್ಸ್ನ ಹಾಕ್ಲಿಕ್ಕೆ ಈಗಾಗಲೇ ಚಿಂತನೆ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲೇ ಆ ಸೆಕ್ಯೂರಿಟಿ ಕೋಡ್ಸ್ನ ಹಾಕಿ, ಸೊ ಮಾರುಕಟ್ಟೆನಲ್ಲಿ ಯಾರೇ ಮಾಡಿದ್ರು ಕೂಡ ಅದರ ನಂದಿನಿ ಕೋಡು ಏನು ನಂಬರ್ಸ್ ಇರ್ತದೆ, ಇದು ನಮ್ದ ಅಲ್ವಾ ಅಂತೇಳಿ ಅವ್ರಿಗೆ ಗೊತ್ತಾಗ್ತದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.